ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಬುಧವಾರ ಶಿವರಾತ್ರಿ ಹಬ್ಬ ಆಗಿರೋ ಕಾರಣಕ್ಕೆ ಸಂಜೆನೂ ಸಹ ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಇಲ್ಲಿ ಸಂಜೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಇವತ್ತಿನ ನಮ್ಮ ಮನೇಲಿ ಶಿವರಾತ್ರಿ ಪೂಜೆ ಯಾವ ಥರ ಇತ್ತು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ.
ಇನ್ನು ನಮ್ಮನೇಲಿ ಫೋಟೋನೂ ಸಹ ಇರಲಿಲ್ಲ, ಶಿವ ಪಾರ್ವತಿದು, ಹಾಗೆ ಲಿಂಗುನೂ ಸಹ ಇರಲಿಲ್ಲ. ಹಾಗಾಗಿ ನಾನಿಲ್ಲಿ ಇವತ್ತು ಬಿಲ್ಪತ್ರೆ ಬರುತ್ತಲ್ವ, ಬಿಲ್ಪತ್ರೆ ಕಾಯಿಂದನೇ ಆ ಲಿಂಗುನ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಇಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಈ ಥರನೂ ಮಾಡ್ಬೋದು ಅಂತ ಹೇಳಿದರು, ಹಾಗಾಗಿ ಇವತ್ತು ಈ ಥರನೇ ಮಾಡ್ಕೊತಾ ಇದ್ದೀನಿ. ಪ್ರತಿ ವರ್ಷ ಏನು ಮಾಡ್ತಿದ್ದೆ ಅಂದರೆ, ಮನೇಲಿ ಇವಾಗ ಏನು ಪೂಜೆ ಮಾಡ್ತಿದ್ದೀನಲ್ವ, ಇದೇ ಥರ ಎಲ್ಲ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಸಹ ಪೂಜೆನ ಮಾಡ್ಕೊಂಡು ಬರ್ತಿದ್ದೆ. ಆದರೆ ಈ ವರ್ಷ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಲಿಲ್ಲ, ಹಾಗಾಗಿ ಇಲ್ಲಿ ಮನೆಯಲ್ಲೇ ನಾನು ಈ ಥರ ಪೂಜೆನ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಕಡೆ ನೀವೆಲ್ಲ ಯಾವ ಥರ ಪೂಜೆನ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಶಿವರಾತ್ರಿ ಹಬ್ಬದಲ್ಲಿ ಯಾವ ಥರ ಪೂಜೆ ಮಾಡ್ತೀರಾ ಅಂತ ಅನ್ನೋದನ್ನು ಒಂದೊಂದು ಕಡೆ ಒಂದೊಂದು ಥರ ಪೂಜೆನ ಮಾಡ್ತಾರೆ. ಹಾಗಾಗಿ ನಮ್ಮ ಕಡೆ ಇವಾಗ ನಾನು ಏನು ಮಾಡಿದ್ದೀನಲ್ವ, ಇಷ್ಟೇ ಮಾಡೋದು. ಹಾಗೆ ತಂಬಿಟ್ಟು ಅದೇನೂ ಮಾಡೋದಿಲ್ಲ. ನನಗೆ ಬೆಂಗಳೂರಿಗೆ ಬಂದ ಮೇಲೇ ಗೊತ್ತಾಗಿರೋದು ತಂಬಿಟ್ಟು ಈ ಥರ ಹಬ್ಬಕ್ಕೆ ನೈವೇದ್ಯ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ವರ್ಷ ನಾನೇನೇ ಮನೇಲಿ ಮಾಡೋಣ ಅಂತ ಅಂದ್ಕೊಂಡು ಈ ವರ್ಷ ತಂಬಿಟ್ಟನ್ನ ಮಾಡಿದ್ದೀನಿ. ಈ ರೆಸಿಪಿನೂ ಸಹ ಇವತ್ತು ಶೇರ್ ಮಾಡ್ತಿದ್ದೀನಿ, ಅದನ್ನು ಸಹ ಮಿಸ್ ಮಾಡ್ದೇ ನೋಡಿ. ಇನ್ನು ಇಲ್ಲಿ ಪೂಜೆ ಎಲ್ಲ ಮುಗಿಸಿದ ತಕ್ಷಣವೇ ಲಿಂಗು ಇದ್ದಿದ್ರೆ ಲಿಂಗುಗೆ ಅಭಿಷೇಕ ಎಲ್ಲ ಮಾಡಿಬಿಟ್ಟು ಪೂಜೆನ ಮಾಡಬೇಕಾಗಿತ್ತು. ನನ್ನ ಹತ್ರ ಲಿಂಗು ಇಲ್ಲದೆ ಇರೋ ಕಾರಣಕ್ಕೆ ಹಾಗೆಯೇ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ಲಿಂಗಾಷ್ಟಕಮನ್ನೆಲ್ಲ ಹೇಳ್ಕೊಂಡು ಅರ್ಚನೆಯೂ ಸಹ ಮುಗಿಸ್ಕೊಂಡಿದ್ದಾಯಿತು. ಬಿಲ್ಪತ್ರೆ ಹಾಗೆ ಹೂಗಳಿಂದ ಅರ್ಚನೆಯೂ ಸಹ ಮುಗಿಸ್ಕೊಂಡು ಇನ್ನು ಇಲ್ಲಿ ಧೂಪ ಹಾಗೆ ದೀಪ ಅದೆಲ್ಲ ಹಚ್ಬಿಟ್ಟು ಪೂಜೆನ ಮುಗಿಸ್ಕೊತಾ ಇದ್ದೀನಿ. ನಮ್ಮ ಕಡೆ ಈ ಥರ ಹಣ್ಣುಗಳಿಂದ ನೈವೇದ್ಯ ಮಾಡ್ತಾರೆ. ಯಾವುದೇ ಪಾಯಸ ಆಯಿತು ಅದೇನೂ ಇವತ್ತಿನ ದಿನ ಮಾಡೋದಕ್ಕೆ ಹೋಗಲ್ಲ. ಹಾಗೆ ಅಡುಗೆ ಅಂತೂ ಏನೂ ಮಾಡೋದಿಲ್ಲ. ಈ ಉಪವಾಸ ಏನಿರ್ತಾರಲ್ವ ಅವ್ರು ಮಾತ್ರ ಏನಾದರೂ ಉಪ್ಪಿಟ್ಟು ಅಥವಾ ಅವಲಕ್ಕಿ ಈ ಥರದ್ದು ಮಾತ್ರ ತಿನ್ಕೊತಾರೆ. ಅವತ್ತಿನ ದಿನ ಈ ರೊಟ್ಟಿ ಚಪಾತಿ ಈ ಥರದ್ದೇನು ತಿನ್ನೋದಕ್ಕೆ ಹೋಗೋದಿಲ್ಲ. ಅಂದರೆ ನೀವೆಲ್ಲ ಯಾವ ಥರ ಉಪವಾಸನ ಆಚರಣೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಅನ್ನ ಮಾತ್ರ ತಿನ್ನಬಾರ್ದು, ಇನ್ನು ರೊಟ್ಟಿ ಚಪಾತಿ ಈ ಥರದ್ದೆಲ್ಲ ತಿನ್ಬೋದು, ಅನ್ನ ಮಾತ್ರ ತಿನ್ನಬಾರ್ದು ಅಂತ ಹೇಳ್ತಾರೆ. ನಾನು ನಮ್ಮ ಮನೇಲಿ ನಮ್ಮಪ್ಪ ಯಾವ ಥರ ಮಾಡ್ತಿದ್ರೋ ಆ ಥರ ನಾನು ಉಪವಾಸನ ಆಚರಣೆ ಮಾಡ್ತೀನಿ. ನಮ್ಮಪ್ಪ ಹೇಗೆ ಮಾಡೋರು ಅಂದರೆ ಬೆಳಗ್ಗೆ ಒಂದು ಟೈಮ್ ಏನಿರುತ್ತಲ್ವ ನೀರು ಅಥವಾ ಏನಾದರೂ ಕುಡಿಯೋರು, ಅದನ್ನು ಮಾತ್ರ ಕುಡಿದ್ರೆ ಇನ್ನು ಸಂಜೆವರೆಗೂ ಒಂದು ತೊಟ್ಟು ನೀರು ಸಹ ಕುಡಿದೇನೆ ಉಪವಾಸ ಮಾಡೋರು. ನಾನು ಸಹ ಹಾಗೇನೇ ಬೆಳಗ್ಗೆ ಏನು ಎದ್ದ ತಕ್ಷಣ ಬ್ರಷ್ ಎಲ್ಲ ಮಾಡಿ ಸ್ನಾನ ಏನು ಮಾಡ್ಕೊತೀವಲ್ವ, ಆವಾಗ ಎಷ್ಟು ಬೇಕು ನೋಡಿ ಅಷ್ಟು ನೀರನ್ನ ಕುಡಿದ್ಬಿಟ್ರೆ ಮುಗೀತು. ಪದೇ ಪದೇ ನೀರನ್ನ ಕುಡಿಯೋದಕ್ಕೇನು ಹೋಗೋದಿಲ್ಲ. ಹಾಗೆ ಪದೇ ಪದೇ ಜ್ಯೂಸು ಆಯಿತು, ಹಾಗೆ ಹಾಲಾಯಿತು, ಹಣ್ಣಾಯಿತು, ಈ ಥರದ್ದೇನು ತಿನ್ನೋದಕ್ಕೆ ಹೋಗಲ್ಲ. ಬೆಳಗ್ಗೆ ಒಂದು ಟೈಮ್ ನೀರು ಕುಡಿದ್ರೆ ಮುಗಿದೋಯ್ತು. ಇನ್ನು ಸಂಜೆ ಪೂಜೆ ಆದ ನಂತರನೇ ನೈವೇದ್ಯಕ್ಕೆ ಏನು ಇಟ್ಟಿರ್ತೀವಲ್ವ ಅದನ್ನೇ ತಗೊಳ್ಳೋದು, ಅಥವಾ ಈ ಥರ ತೆಂಗಿನಕಾಯಿನ ಒಡೆದ್ಮೇಲೆ ಅದರದ್ದು ನೀರು ಇರುತ್ತಲ್ವ ಅದನ್ನು ಸೇವನೆ ಮಾಡಿ ದೇವ್ರ ಮುಂದೆನೇ ಉಪವಾಸ ಬಿಡಬೇಕಾಗತ್ತೆ. ಪ್ರತಿ ವರ್ಷ ದೇವಸ್ಥಾನಕ್ಕೆ ಹೋಗಿ ಉಪವಾಸ ಬಿಡ್ತಿದ್ದೆ. ಈ ವರ್ಷ ದೇವಸ್ಥಾನಕ್ಕೆ ಹೋಗಿಲ್ಲ ಅಲ್ವ, ಹಾಗಾಗಿ ಮನೆಯಲ್ಲೇ ದೇವ್ರ ಮನೆಯಲ್ಲೇ ನಾನು ಉಪವಾಸ ಬಿಡ್ತಾಯಿದ್ದೀನಿ. ನಮ್ಮ ಮನೇಲಿ ನಮ್ಮಪ್ಪ ಯಾವ ಥರ ಮಾಡ್ತಿದ್ರು ಅದನ್ನು ನೋಡಿಬಿಟ್ಟು ನಾನು ಸಹ ಮಾಡ್ತೀನಿ. ನಾನು ಸೆವೆಂತ್ ಇರುವಾಗಲಿಂದನೇ ಉಪವಾಸ ಆಚರಣೆ ಮಾಡ್ತಾಯಿದ್ದೀನಿ ಶಿವರಾತ್ರಿ ಹಬ್ಬದಲ್ಲಿ. ಹಾಗಾಗಿ ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ಉಪವಾಸನ ಮಾಡೇ ಮಾಡ್ತೀನಿ. ನಾನು ಒಂದು ವರ್ಷವೂ ಸ್ಕಿಪ್ ಮಾಡಿ ಹೋಗಿ ಮಾಡೋದಕ್ಕೇ ಹೋಗಿಲ್ಲ ನಾನು ಈ ಉಪವಾಸನ. ಹಾಗೆ ವರ್ಷಕ್ಕೊಂದ್ಸರಿ ಬರುವಂತಹ ಶಿವರಾತ್ರಿ ಹಬ್ಬದಲ್ಲಿ ಉಪವಾಸ ಮಾಡಲೇಬೇಕಂತೆ, ಹಾಗಾಗಿ ಮಾಡ್ತೀನಿ. ಅಂದರೆ ತಿಂಗಳಲ್ಲಿ ಒಂದು ಉಪವಾಸ ಅಥವಾ ಎರಡು ಉಪವಾಸ ಈ ಥರ ಬರ್ತಾವಲ್ವ, ಅದನ್ನು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಶಿವರಾತ್ರಿ ಉಪವಾಸನ ಮಾಡಲೇಬೇಕಂತೆ. ಹಾಗಾಗಿ ನಾನು ಶಿವರಾತ್ರಿ ಉಪವಾಸನ ಮಿಸ್ ಮಾಡ್ದೇ ಮಾಡ್ತೀನಿ. ಹಾಗೆ ನಾನು ತಿಂಗಳಲ್ಲಿ 4 ಉಪವಾಸ ಮಾಡೋದ್ರಿಂದ ನನಗೆ ಅಭ್ಯಾಸನೂ ಸಹ ಆಗಿದೆ. ಹಾಗಾಗಿ ಇನ್ನು ನೋಡಿ, ಇವತ್ತಿನ ಪೂಜೆ ನಮ್ಮ ಮನೇಲಿ ಈ ಥರ ಆಗಿದೆ, ಯಾವ ಥರ ಕಾಣ್ತಾಯಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ಇಲ್ಲಿ ನೈವೇದ್ಯಕ್ಕೆ ನಾನು ತಂಬಿಟ್ಟನ್ನ ಇಟ್ಟಿದ್ದೀನಿ ನೋಡಿ, ಅದನ್ನು ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ತಂಬಿಟ್ಟು ಅಂದ್ರೇ ನಮಗೆ ಗೊತ್ತಿರಲಿಲ್ಲ, ನಮ್ಮ ಕಡೆ ತಂಬಿಟ್ಟು ಅಂದ್ರೇ ಗೊತ್ತಿರಲಿಲ್ಲ. ತಂಬಿಟ್ಟು ಅಂದರೆ ಅದ್ಯಾವ ಥರ ಹಿಟ್ಟಿರುತ್ತೆ, ಅದರಿಂದ ಏನು ಮಾಡೋದು ಅಂತ ಅಂದ್ಕೊತಿದ್ದೆ ಫಸ್ಟ್ ಬೆಂಗಳೂರಿಗೆ ಬಂದು ಹೊಸದ್ರಲ್ಲಿ. ಆಮೇಲೆ ಒಂದ್ಸರಿ ಟೇಸ್ಟ್ ಮಾಡಿದಾಗ, ಓ ಇದಕ್ಕೆ ತಂಬಿಟ್ಟು ಅಂತಾರ ಅಂತ ಹೇಳ್ಬಿಟ್ಟು ನಾನು ಸಹ ಯೂಟ್ಯೂಬ್ನ ನೋಡಿಬಿಟ್ಟೆ ಈ ತಂಬಿಟ್ಟನ್ನ ಮಾಡೋದು ಕಲ್ತಿದ್ದೀನಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ, ಯಾವ ಥರ ಬಂದಿದೆ ಏನು ಅಂತ. ಹಾಗೆ ಈ ಹುರಿದಕ್ಕಿ ತಂಬಿಟ್ಟು ಅದೇನೇನೋ ಮಾಡ್ತಾರಂತೆ, ನನಗೆ ಅದೆಲ್ಲ ಮಾಡೋದಕ್ಕೆ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಇದರಲ್ಲಿ ಸ್ವಲ್ಪ ಇದು ಸಿಂಪಲ್ ಅಂತ ಅನ್ನಿಸ್ತು. ಹಾಗಾಗಿ ಈ ವರ್ಷ ನೈವೇದ್ಯಕ್ಕೆ ಈ ತಂಬಿಟ್ಟನ್ನ ಮಾಡೋಣ ಅಂತೇಳಿ ಇಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಯಾರಿಗೆಲ್ಲ ಈ ತಂಬಿಟ್ಟು ಗೊತ್ತು ಅಥವಾ ಯಾರಿಗೆಲ್ಲ ಇಷ್ಟ ಅನ್ನೋದು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಅಂದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಥರ ತಂಬಿಟ್ಟು ಅಂದರೆ ಗೊತ್ತೇ ಇಲ್ಲ. ಹಾಗಾಗಿ ಇನ್ನು ಇಲ್ಲಿ ತಂಬಿಟ್ಟು ಮಾಡೋದಕ್ಕೆ ನಾನು ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಚಿಕ್ಕ ಬೌಲ್ ಆಗೋಷ್ಟು ಶೇಂಗಾನ ಹುರ್ಕೊತಾ ಇದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಪುಟಾಣಿ ತಂಬಿಟ್ಟು, ಅಂದರೆ ಹುರ್ಗಡ್ಲೆ ತಂಬಿಟ್ಟು. ಹಾಗಾಗಿ ಇದಕ್ಕೆ ಶೇಂಗಾ ಬೇಕಾಗುತ್ತೆ, ಶೇಂಗಾನ ಹುರಿದಿಟ್ಕೊತಾ ಇದ್ದೀನಿ. ಇನ್ನು ಶೇಂಗಾ ಪೂರ್ತಿಯಾಗಿ ಹುರಿದಾದ್ಮೇಲೆ ಅದನ್ನು ತಣಿಯೋದಕ್ಕೆ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇನ್ನು ಅದೇ ಬಾಣಲೆಗೆನೇ ಒಂದು 4 ಸ್ಪೂನ್ ಆಗುವಷ್ಟು ಬಿಳೆ ಎಳ್ಳು, ಹಾಗೆ 2 ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಅಂದಾಜು ಮೇಲೆ ಹಾಕ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾನು ಅಡುಗೆ ಮಾಡುವಾಗ ಅಳತೆಯಿಂದ ಏನು ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ಹಾಗಾಗಿ ಬಿಳೆ ಎಳ್ಳು ಹಾಗೆ ಹಾಕಿರುವಂತಹ ಗಸಗಸೆನೂ ಸಹ ನೀಟಾಗಿ ಇಲ್ಲಿ ಸಿಡಿತಾ ಇದ್ದಾವೆ, ನೋಡ್ತಾ ಇರ್ಬೋದು ನೀವು. ಇನ್ನು ಇವಾಗ ನಾನು ಸ್ಟವ್ ಆಫ್ ಮಾಡಿ ಒಣ ಕೊಬ್ಬರಿನ ಹುರಿತಾ ಇದ್ದೀನಿ. ಅಂದರೆ ಹುರಿಯೋದು ಅಂತ ಅಲ್ಲ, ಸುಮ್ಮನೆ ಆ ಬಿಸಿಗೆನೆ ಒಂದು ಸ್ವಲ್ಪ ಫ್ರೈ ಆಗಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಒಣ ಕೊಬ್ಬರಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ನೀವು ಇದನ್ನು ಬೇಕಾದರೆ ಹಾಗೇನೂ ಸಹ ಸೇರಿಸ್ಕೋಬೋದು. ನಾನು ಇಲ್ಲೊಂದು ಸ್ವಲ್ಪ ಹುರಿದ್ಬಿಟ್ಟೆ ಹಾಕ್ಕೊಳ್ಳೋಣ ಅಂತ ಹಾಕ್ಕೊತಾ ಇದ್ದೀನಿ. ಇನ್ನು ಇದು ಪೂರ್ತಿಯಾಗಿ ತಣಿಯೋದಕ್ಕೆ ಬಿಡಬೇಕಾಗತ್ತೆ. ಇದು ತಣಿಯೋಷ್ಟರಲ್ಲಿ ಫಸ್ಟಿಗೆ ನಾವಿಲ್ಲಿ ಬೆಲ್ಲದ ನೀರನ್ನ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಉಂಡೆ ಬೆಲ್ಲದ ಉಂಡೆ ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಅಂದರೆ ಒಂದು ಕಾಲು ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇರಬೇಕು ಇದು, ಅಷ್ಟು ತೊಗೊಂಡಿದ್ದೀನಿ. ಇನ್ನು ಇಲ್ಲಿ ಬೆಲ್ಲ ಮುಳುಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರನ್ನ ಜಾಸ್ತಿ ಹಾಕ್ಕೊಳ್ಳುವಂತಹ ಅಗತ್ಯತೆ ಏನಿರಲ್ಲ, ಬೆಲ್ಲ ಮುಳುಗುವಷ್ಟು ಸೇರಿಸ್ಕೊಂಡ್ರೆ ಸಾಕು. ಇನ್ನು ಇದನ್ನು ಕರಗೋದಕ್ಕೆ ಬಿಟ್ಬಿಡ್ತೀನಿ. ನಮಗೆ ಇಲ್ಲಿ ಬೆಲ್ಲ ಅನ್ನೋದು ಪಾಕ ಆಗಬಾರ್ದು, ಬರೀ ಬೆಲ್ಲದ ನೀರಾಗಬೇಕು ಅಷ್ಟೇ. ಅದನ್ನು ಕರಗುವಷ್ಟರಲ್ಲಿ ಆ ಪುಟಾಣಿ ಹಿಟ್ಟನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಒಂದು ಬೌಲ್ ಆಗುವಷ್ಟು ಪುಟಾಣಿನ ತೊಗೊಂಡಿದ್ದೀನಿ. ಆ ಪುಟಾಣಿಗೆ ನಾನಿಲ್ಲಿ ಒಂದು 3 ಏಲಕ್ಕಿನ ಸಿಪ್ಪೆನ ತೆಗೆದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೇರಿಸ್ಕೊಳ್ಳೋದ್ರಿಂದ ಅದರ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇನ್ನು ಇದನ್ನು ಮಿಕ್ಸಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ ನೋಡಿ. ಈ ಥರ ಪೂರ್ತಿಯಾಗಿ ಪೌಡರ್ ಆದರೂ ಸಾಕು, ಅಥವಾ ತರಿ ತರಿ ಆದ್ರೂ ಪರವಾಗಿಲ್ಲ. ಇನ್ನು ಇದಕ್ಕೇ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಶೇಂಗಾನ, ಅದರದ್ದು ಸಿಪ್ಪೆನ ತೆಗೆದ್ಬಿಟ್ಟು ಒಂದು ಹಿಡಿ ಆಗೋಷ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೇನೆ ಬಿಳೆ ಎಳ್ಳು ಹಾಗೆ ಗಸಗಸೆ ಒಂದು ಕೊಬ್ಬರಿ ಏನಿಟ್ಟಿದ್ವಲ್ವ ಅದನ್ನು ಒಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ಸಹ ಇಲ್ಲಿ ತರಿ ತರಿಯಾಗಿ ರುಬ್ಕೊಂಡು ತೊಗೊಂಬರ್ಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ಒಂದು ಸ್ವಲ್ಪ ತಿಕ್ನೆಸ್ ಆಗಿ ಬರುತ್ತೆ, ಹಾಗೆ ತಿನ್ನುವಾಗ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತಲ್ವ. ಹಾಗಾಗಿ ನಾನು ಈ ಥರ ರುಬ್ಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಇದು ರುಬ್ಬಿರುವಂತಹ ಹುರ್ಗಡ್ಲೆ ಹಾಗೆ ಶೇಂಗಾ ಪುಡಿ ಏನಿತ್ತಲ್ವ ಅದನ್ನೆಲ್ಲದನ್ನು ಒಂದೇ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಇನ್ನು ಇದನ್ನ ಸೇರಿಸ್ಕೊಂಡು ಇನ್ನು ಇದಕ್ಕೆ ನಾವೇನು ಹುರಿದಿಟ್ಟಿರುವಂತಹ ಎಳ್ಳು ಹಾಗೆ ಒಣ ಕೊಬ್ಬರಿ ಗಸಗಸೆ ಏನಿತ್ತಲ್ವ ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೇನೆ ಆ ಶೇಂಗಾನು ಸಹ ನಾವೇನು ಹುರಿದಿಟ್ಟಿದ್ವಿ ಅಲ್ವ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ, ತಿನ್ನುವಾಗ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಸ್ವಲ್ಪ ಕಡಿಮೆನೂ ಸಹ ಮಾಡ್ಕೋಬೋದು, ಇಲ್ಲ ಜಾಸ್ತಿನೂ ಸಹ ಸೇರಿಸ್ಕೋಬೋದು. ಇನ್ನು ಇದನ್ನು ನೀಟಾಗಿ ಕೈಯಿಂದನೇ ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಇದನ್ನು ಮಿಕ್ಸ್ ಮಾಡಿಕೊಂಡು ನಾವೇನು ಬೆಲ್ಲದ ನೀರನ್ನ ಮಾಡೋಕ್ಕಿಟ್ಟಿದ್ವಲ್ವ ಅದು ಸಹ ಇಲ್ಲಿ ನೀಟಾಗಿ ಕರ್ಗೋಗಿತ್ತು. ಇನ್ನು ಇದಕ್ಕೆ ಬೆಲ್ಲದ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಇರುವಾಗಲೇ ಸೇರಿಸ್ಕೊಳ್ಳಿ, ಆವಾಗ ಒಂದು ಸ್ವಲ್ಪ ಗಟ್ಟಿ ಬಂದು ನೀಟಾಗಿ ನಮಗೆ ಉಂಡೆ ಕಟ್ಟೋದಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ನಾನಿಲ್ಲಿ ಬಿಸಿ ಇರುವಾಗಲೇ ನೀಟಾಗಿ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಆಗಿರೋದ್ರಿಂದ ಬೇಗನೆ ಹೊಂದ್ಕೊಂಡ್ಬಿಡುತ್ತೆ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾವಿಲ್ಲಿ ಕಲಿಸ್ಕೋಬೇಕಾಗತ್ತೆ. ಒಂದೇ ಸರಿ ಎಲ್ಲ ನಾವೇನು ಬೆಲ್ಲದ ನೀರನ್ನ ಸೇರಿಸ್ಕೊಂಡ್ಬಿಟ್ರೆ ತಂಬಿಟ್ಟು ಅನ್ನೋದು ಪೂರ್ತಿಯಾಗಿ ನೀರು ನೀರಾಗಿಬಿಡುತ್ತೆ. ಹಾಗಾಗಿ ಇವಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ತಂಬಿಟ್ಟನ್ನ ಮಿಕ್ಸ್ ಮಾಡ್ಕೊತಿದ್ದೀನಿ. ಹಾಗೆ ಇಲ್ಲಿ ಬಿಸಿ ಇರೋದ್ರಿಂದ ನಾನಿಲ್ಲಿ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊತ ಇದ್ದೆ. ಇನ್ನು ಇಲ್ಲಿ ಕೈಯಿಂದ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ನೀಟಾಗಿ ಇಲ್ಲಿ ಹೊಂದ್ಕೊಂಡಿಲ್ಲ ಬೆಲ್ಲದ ನೀರು ಹಾಗೆ ನಾವೇನು ತಂಬಿಟ್ಟು ಪೌಡರ್ ಮಾಡಿದ್ವಲ್ವ ಅದು. ಹಾಗಾಗಿ ಇಲ್ಲಿ ನೀಟಾಗಿ ಕೈಯಿಂದನೇ ಒಂದ್ಸರಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಎಲ್ಲದನ್ನು ಸಹ ಹೊಂದ್ಕೊಂಡ್ಬಿಡುತ್ತೆ. ಇನ್ನು ಇಲ್ಲಿ ನೀಟಾಗಿ ಇಲ್ಲಿ ಹೊಂದ್ಕೊಂಡ್ಮೇಲೆ ಇದನ್ನು ಉಂಡೆ ಮಾಡ್ತಾಯಿದ್ದೀನಿ. ಎಷ್ಟು ಸುಲಭ ಅಂದರೆ ಇದನ್ನು ಮಾಡೋದು. ನನಗೆ ಮಾತ್ರ ಫಸ್ಟ್ ಟೈಮ್ ಮಾಡಿದ್ದೆ ನಾನು ಸಹ, ಯಾವ ಥರ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ಆದರೆ ತುಂಬಾ ಸುಲಭ ಮಾಡೋದು ಮಾತ್ರ, ಬೇಗನೆ ಫಟಾಫಟ್ ಅಂತ ಮಾಡ್ಕೊಂಬಿಡ್ಬೋದು. ನಾನಿಲ್ಲಿ ಒಂದು 15 ನಿಮಿಷದಲ್ಲಿ ಈ ತಂಬಿಟ್ಟನ್ನ ರೆಡಿ ಮಾಡ್ಕೊಂಬಿಟ್ಟೆ, ಬೇಗನೆ ಆಗಿಬಿಡುತ್ತೆ. ಆದರೆ ನಮಗೇನು ಗೊತ್ತಾ, ಗೊತ್ತಿಲ್ಲದೆ ಇರೋರಿಗೆ ಒಂದು ಸ್ವಲ್ಪ ಯಾವ ಥರ ಇರುತ್ತೆ ಅಂತ ಅನಿಸುತ್ತೆ. ಮನೇಲಿ ಯಾವಾಗಲೂ ಮಾಡ್ತಾಯಿದ್ರೆ ಆರಾಮಾಗಿ ಈ ತಂಬಿಟ್ಟನ್ನ ಮಾಡ್ಕೊಂಬಿಡ್ಬೋದು. ಇನ್ನು ಇಲ್ಲಿ ನಾನು ಎಲ್ಲ ನೀಟಾಗಿ ಕಲಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆನ ಕಟ್ಕೊತಾ ಇದ್ದೀನಿ. ನೀವು ಬೇಕಾದರೆ ದಪ್ಪದಾಗೂ ಸಹ ಮಾಡ್ಕೋಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನ ಕಟ್ಕೊತಿದ್ದೀನಿ. ನಾನು ಮಾಡ್ಕೊಂಡಿರುವಂತಹ ಹಿಟ್ಟಲ್ಲಿ ಸುಮಾರಾಗಿ ಒಂದು 8 ತಂಬಿಟ್ಟು ಆಗಿತ್ತು. ಅಂದರೆ ನಾನು ಸಹ ಫಸ್ಟ್ ಟೈಮ್ ಮಾಡ್ತಾಯಿದ್ದೆ ನೋಡಿ. ಇನ್ನು ಜಾಸ್ತಿಯಾಗಿ ಚೆನ್ನಾಗಾಗಲಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಾನು ಕಡಿಮೆನೇ ಮಾಡ್ಕೊಂಡಿದ್ದೆ. ಆದರೆ ನಾನು ಲಾಸ್ಟಿಗೆಲ್ಲ ಆದಮೇಲೆ ನೈವೇದ್ಯ ಎಲ್ಲ ಮಾಡಿದ್ಮೇಲೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ತುಂಬಾ ರುಚಿಯಾಗಿ ಬಂದಿತ್ತು. ಆವಾಗ ಅಂದ್ಕೊಂಡೆ ಇನ್ನೊಂದು ಸ್ವಲ್ಪ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು. ನಮ್ಮನೇಲಿ ಏನಂದರೆ ನೈವೇದ್ಯ ಆದ ತಕ್ಷಣ ಫಸ್ಟು ನನ್ನ ಮಗ ನನ್ನ ಮಗಳು ಟೇಸ್ಟ್ ಮಾಡಿದರು. ಅಂದರೆ ಏಲಕ್ಕಿ ಎಲ್ಲ ಹಾಕಿದ್ದೆ ನೋಡಿ, ಅದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಹಾಗಾಗಿ ನೈವೇದ್ಯ ಆದ ತಕ್ಷಣ ಅವರು ಟೇಸ್ಟ್ ನೋಡಿಬಿಟ್ಟು ಅಮ್ಮ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದರು. ಅದಾದ ನಂತರ ನಾನು ಟೇಸ್ಟ್ ಮಾಡಿದೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಸರ್ವಿಂಗ್ ಪ್ಲೇಟಿಗೆ ನಾನು ಸರ್ವ್ ಮಾಡಿಟ್ಟಿದ್ದೀನಿ ಎಷ್ಟು ಉಂಡೆಗಳಾಗಿದೆ ಅಂತ ಹೇಳ್ಬಿಟ್ಟು. ಇಷ್ಟೇ ಆಗಿರೋದು ಉಂಡೆಗಳು. ಹಾಗೆ ತುಂಬ ರುಚಿಯಾಗಿತ್ತು ಅಂತ ಹೇಳಿದ್ನಲ್ವ, ಸೂಪರಾಗಿತ್ತು ಟೇಸ್ಟು. ನೀವು ಸಹ ಒಂದ್ಸರಿ ಮಾಡಿಬಿಟ್ಟು ಟೇಸ್ಟ್ ನೋಡಿ. ಹಾಗೆ ಇದು ನಂದು ಓನ್ ರೆಸಿಪಿ ಅಂತೂ ಅಲ್ಲ, ನಾನು ಸಹ ಯೂಟ್ಯೂಬ್ನ ನೋಡಿಬಿಟ್ಟೆ ಈ ತಂಬಿಟ್ಟನ್ನ ಮಾಡಿರೋದು. ಇನ್ನು ಇಲ್ಲಿ ಮತ್ತೆ ನನ್ನ ಪೂಜೆ ಎಲ್ಲ ಆದ ನಂತರ ಇವತ್ತು ಉಪವಾಸ ಇದ್ದೆ ಅಲ್ವಾ, ಹಾಗಾಗಿ ಏನಾದರೂ ತಿಂಡಿನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಫಸ್ಟಿಗೆ ಉಪ್ಪಿಟ್ಟನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಉಪ್ಪಿಟ್ಟು ಬೇಡ, ನೈಟ್ ಹೊತ್ತಲ್ಲಿ ಉಪ್ಪಿಟ್ಟು ತಿಂದ್ಬಿಟ್ರೆ ಜಾಸ್ತಿ ನೀರು ನೀರು ಅಂತ ಅನಿಸುತ್ತೆ, ಅಂದರೆ ಪದೇ ಪದೇ ಎದ್ದೋಗಿ ನೀರು ಕುಡಿಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅವಲಕ್ಕಿನೇ ಮಾಡ್ಕೊಂಬಿಡೋಣ ಅಂತ ಹೇಳಿ ಅವಲಕ್ಕಿಗೆ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಇನ್ನು ನನಗೆ ಶಿವರಾತ್ರಿ ಅಂದರೆ ನೆನಪಾಗೋದೆ ನನ್ನ ಚೈಲ್ಡ್ಹುಡ್ಡು. ನಮ್ಮ ಮನೇಲಿ ಬೇಡ ಬೇಡ ಅಂದರೂ ನಾನು ಉಪವಾಸ ಮಾಡ್ತಿದ್ದೆ. ಅಂದರೆ ಚಿಕ್ಕ ಮಕ್ಕಳಿಗೆ ಹಸುವನ್ನ ತಡೆಯೋದಾಗಲ್ಲ ನೋಡಿ, ಹಾಗಾಗಿ ನಮ್ಮಮ್ಮ ನಮ್ಮಪ್ಪ ಬೇಡ ಅನ್ನೋರು. ಆದರೂ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ನಾನು ನಮ್ಮಣ್ಣ ಮಾಡ್ತಿದ್ವಿ. ಅಂದರೆ ನೀನು ಮಾಡ್ತೀಯ ನೋಡೋಣ ಉಪವಾಸನ, ನಾನು ಉಪವಾಸ ಕರೆಕ್ಟಾಗಿ ಮಾಡ್ತೀನ ಅಂತ ಹೇಳ್ಬಿಟ್ಟು ಈ ಥರ ಉಪವಾಸನ ಮಾಡೋದು ಕಲ್ತಿರೋದು ನಾವು ಮನೆಯಲ್ಲಿ. ಇನ್ನು ಅದಾದ ನಂತರ ಜಾಗರಣೆ ನೆನಪಾಗುತ್ತೆ. ಜಾಗರಣೆ ಅಂದರೆ ಒಂದು ಏರಿಯಾದಲ್ಲಿ ಟಿವಿನ ತೊಗೊಂಬಂದು ಇಟ್ಬಿಡೋರು. ಅಂದರೆ ಇವಾಗ ಒಂದು ಏರಿಯಾದಲ್ಲಿ ಸುಮಾರು ಮನೆಗಳಿರ್ತವೆ, ಒಬ್ರೊಬ್ರು ಒಂದೊಂದು ಥರ ವಹಿಸ್ಕೊಂಬಿಡೋರು. ನಮ್ಮ ಮನೆಯಿಂದ ನಾನು ಟಿವಿ ತರ್ತೀನಿ, ನಿಮ್ಮ ಮನೆಯಿಂದ ಕರೆಂಟ್ ಕೊಡಿ, ನಿಮ್ಮ ಮನೆಯಿಂದ CD player ತೊಗೊಂಬನ್ನಿ, ನೀವು CD ತೊಗೊಂಬನ್ನಿ, ಈ ಥರ ಮಾತುಕತೆನ ಮಾಡ್ಕೊಂಡು ಒಂದು ನೈಟು ಟಿವಿನ ನೋಡ್ಕೊಂಡು ಇರೋ ಥರ, ಅಂದರೆ ಮಲಗಬಾರ್ದು ನೋಡಿ. ಹಾಗಾಗಿ ಎಲ್ಲ ಅರೇಂಜ್ ಮಾಡಿ ಅವತ್ತಿನ ದಿನ ಶ್ರೀ ಮಂಜುನಾಥ ಮೂವಿ, ಹಾಗೆ ಬೇಡರ ಕಣ್ಣಪ್ಪ, ಶಿವ ಮೆಚ್ಚಿದ ಕಣ್ಣಪ್ಪ, ಈ ಥರ ಮೂವಿಗಳೇನೋ ಇರ್ತಾವಲ್ವ, ಆ ಮೂವಿನ ಹಾಕಿ ಅವತ್ತಿನ ದಿನನ ಪೂರ್ತಿಯಾಗಿ ಈ ಥರ ಕಳೀತಿದ್ವಿ. ಒಂಥರ ಏನೋ ನಮ್ಗಳಿಗೆಲ್ಲ ಮಜಾ ಬರೋದು, ಎಂಜಾಯ್ಮೆಂಟ್. ಅಂದರೆ ಉಪವಾಸ ಎಲ್ಲ ಮುಗಿದ್ಮೇಲೆ ತಿಂಡಿಗಳನ್ನ ತಿನ್ಬೋದು ನೋಡಿ. ಆವಾಗ ಈ ಬೋಟಿ, ಚಕ್ಲಿ ಈ ಥರದ್ದೆಲ್ಲ ತೊಗೊಂಡು ಬಂದು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತಿದ್ವಿ. ಆ ಟೈಮಲ್ಲಿ ಕೂತ್ಕೊಂಡು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕೂತ್ಕೊಂಡು ಟಿವಿ ನೋಡಿಕೊಂಡು ನಮ್ಮದೇ ಮಾತು ನಮ್ಮದೇ ಕತೆಗಳನ್ನ ಮಾಡಿಕೊಂಡು 12-1 ಗಂಟೆವರೆಗೂ ಎಚ್ಚರ ಇದ್ಬಿಟ್ಟು ಆಮೇಲೆ ಮಲ್ಕೊಂಡ್ಬಿಡ್ತಿದ್ವಿ. ಈ ಥರ ಜಾಗರಣೆನ ಮಾಡ್ತಿದ್ವಿ. ಹಾಗೆ ಅವಾಗೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ TV, ಇವಾಗಿನ ಥರ ಕಲರ್ ಟಿವಿನೂ ಇರ್ತಿರಲಿಲ್ಲ. ಆ ಟಿವಿನೇ ನಾವು ಕೂತ್ಕೊಂಡು ಈ ಥರ ನೋಡ್ತಿದ್ವಿ. ಅಂದರೆ ಸುಮಾರಾಗಿ ಒಬ್ಬೊಬ್ಬರ ಮನೇಲಿ ಟಿವಿನೇ ಇರ್ತಿರಲಿಲ್ಲ ಆ ಟೈಮಲ್ಲಿ. ಹಾಗಾಗಿ ಈ ಥರ ನಾವು ಶಿವರಾತ್ರಿನ ಎಂಜಾಯ್ಮೆಂಟ್ ಮಾಡ್ತಿದ್ವಿ. ನೀವೆಲ್ಲ ಜಾಗರಣೆನ ಹಾಗೆ ಶಿವರಾತ್ರಿ ಹಬ್ಬನ ಯಾವ ಥರ ಎಂಜಾಯ್ಮೆಂಟ್ ಮಾಡ್ತಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಜಾಸ್ತಿ ಮಾತಾಡಿದೆ ಅಂತ ಅಂದ್ಕೊತೀನಿ ಇವತ್ತು ನಾನು, ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ ಯಾರೂ ಸಹ. ಇನ್ನು ಇಲ್ಲಿ ಎಲ್ಲ ಅವಲಕ್ಕಿಗೆ ರೆಡಿ ಮಾಡಿಕೊಂಡೆ. ನನಗೆ ಅವಲಕ್ಕಿ ಅಂದರೆ ತುಂಬಾ ಇಷ್ಟ, ಈ ನಡುವೆ ಇಷ್ಟ ಆಗ್ತಾಯಿದೆ. ಹಾಗಾಗಿ ಇವತ್ತು ಅವಲಕ್ಕಿನೇ ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಹಾಗೆ ನಮ್ಮ ಕಡೆ ಉಪವಾಸ ನಾವು ಇದೇ ಥರನೇ ಮಾಡೋದು. ನಮ್ಮ ಕಡೆ ಹೆಂಗಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ಬಿಟ್ಟು ಸಂಜೆ ನಾವೇನು ಉಪವಾಸ ಬಿಡ್ತೀವಲ್ವ, ಅದಾದ ನಂತರ ಏನಾದರೂ ತಿನ್ಬೋದು. ಅಂದರೆ ಅವತ್ತಿನ ದಿನ ಚಪಾತಿ, ರೊಟ್ಟಿ, ಅನ್ನ ಈ ಥರದ್ದೇನು ತಿನ್ನೋದಕ್ಕೆ ಹೋಗಲ್ಲ. ಈ ಅವಲಕ್ಕಿ, ಉಪ್ಪಿಟ್ಟು ಅಥವಾ ಮಂಡಕ್ಕಿ ಈ ಥರದ್ದೇನಾದರೂ ತಿನ್ಕೋಬೋದು. ಹಾಗಾಗಿ ನಾನು ಸಹ ಇಲ್ಲಿ ಅವಲಕ್ಕಿನ ಮಾಡೋಣ ಅಂತ ಹೇಳಿ ಅವಲಕ್ಕಿನೇ ರೆಡಿ ಮಾಡ್ಕೊತಾ ಇದ್ದೆ. ಈ ನಡುವೆ ಹೆಂಗಾಗ್ಬಿಟ್ಟಿದೆ ಅಂದರೆ ಅವಲಕ್ಕಿಗೂ ಸಹ ತರಕಾರಿನ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ತರಕಾರಿನ ಹಾಕ್ಬಿಟ್ಟು ಅವಲಕ್ಕಿ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಇವತ್ತು ಮಾಡಿರುವಂತಹ ಅವಲಕ್ಕಿ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಅದೇನು ಬೆಳಗ್ಗೆಯಿಂದ ಉಪವಾಸ ಇದ್ದೆ ಅಂತ ಹೇಳ್ಬಿಟ್ಟು ಅಷ್ಟು ಟೇಸ್ಟಿಯಾಗಿ ಅನ್ನಿಸ್ತಾ ಇತ್ತೇನೋ ಅಂತ ಗೊತ್ತಿಲ್ಲ ನನಗೆ. ತುಂಬ ರುಚಿಯಾಗಿ ಸಹ ಬಂದಿತ್ತು. ಆಲ್ರೆಡಿ ನಾನು ಈ ರೆಸಿಪಿನ ಶೇರ್ ಮಾಡಿರೋದ್ರಿಂದ ನಾನು ನಿಮ್ಮ ಜೊತೆಗೆ ಇದನ್ನು ಯಾವುದನ್ನು ಶೇರ್ ಮಾಡ್ತಾಯಿಲ್ಲ. ಇನ್ನು ಇಲ್ಲಿ ಅವಲಕ್ಕಿನೂ ಸಹ ರೆಡಿ ಆಯಿತು. ನಾನು ಸಹ ಊಟನ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಇಲ್ಲ ಹಾಗೆ ನಾನು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಸಹ ಮಾಡಿದ್ದೆ. ಹಾಗೆ ತಂಬಿಟ್ಟನ್ನ ನಾನು ಯಾವ ಥರ ಬಂದಿದೆ ಅಂತ ಟೇಸ್ಟ್ ಮಾಡಿ ನೋಡಿರಲಿಲ್ಲ. ಹಾಗಾಗಿ ಇವಾಗ ತಂಬಿಟ್ಟನ್ನ ಟೇಸ್ಟ್ ಮಾಡ್ತಾಯಿದ್ದೀನಿ. ನನಗೆ ತಂಬಿಟ್ಟನ್ನ ಟೇಸ್ಟ್ ಮಾಡಿದಾಗ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು, ಸಿಂಪಲ್ಲಾಗಿ ಟೇಸ್ಟಿಯಾಗಿದೆ ಅಲ್ವಾ ಅಂತ ಅಂದ್ಕೊಂಡೆ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.